ರಾಯರ ವಸ್ತ್ರ
ಬನ್ನಿ, ಅವ್ರು ಬರ್ರಿ.
ರಾಯರ ವಸ್ತ್ರ ಮಂತ್ರಾಕ್ಷರ ಇಲ್ಲೆಲ್ಲ ಇರ್ತಲ್ಲ, ಇದೆಯಲ್ಲ ಮಂತ್ರಾಲಯಕ್ಕೆ ಬರಬೇಕು. ನಾವು ಖಂಡಿತವಾಗಿಯೂ ಅಭಿಮಾನದಿಂದ ಕರಿತೇವೆ.
ಪೂರ್ವಾಶ್ರಮದಲ್ಲಿ ನೀವೇ ಕರ್ಕೊಂಡು ಬಂದು
ಪೂರ್ವಾಶ್ರಮದಲ್ಲಿ ನಾವೇ ನಿಮ್ಮನ್ನ ಡ್ರೈವಿಂಗ್ನಲ್ಲಿ ಕರ್ಕೊಂಡೋಗಿ ಎಲ್ಲ ಸುತ್ತಾಡಿಸಿದ್ವಿ.
ಎರಡು ಸಲ.
ಆಚಾರ ಆರಾಮಿದಾರ?
ಬಹಳ ಚೆನ್ನಾಗಿ ಪರಿಚಯ.
ಆಚಾರ ಆರಾಮಿದಾರ? ಗೊತ್ತಿಲ್ಲ ಆಚಾರ ಗಿರಿಯಾಚಾರ್ಯರು ಬರಬೇಕಾಗಿತ್ತು, ಅವರು ಸ್ವಲ್ಪ ಕಾಲು ನೋವಿಂದ ಬರಲಿಲ್ಲ. ತಾವು ಒಪ್ಪಿದಲ್ಲಿ ಒಂದು ತಾವು ಸುಮ್ಮನೆ ಜಸ್ಟ್ ಆಗಿತ್ತು ಅಂತ ನಿಮ್ದು ಯಾವ್ದಾದ್ರು ನಂಬರ್ ಹೇಳ್ತೀವಿ, ನಿಮ್ಮೇ ಫೋನಲ್ಲಿ
ಏ ಸ್ವಾಮಿಗಳ ಹತ್ರ ಮಾತಾಡ್ತೀನಿ.
ಸುಮ್ಮನೆ ಸ್ಪೀಕರ್ ಇಡ್ತೀವಿ ಅಷ್ಟೇ, ಇನ್ನೇನಿಲ್ಲ. ಅವರು ಸಂತೋಷ ಪಡ್ತಾರೆ. ಗೊತ್ತಲ್ಲ ಆಚಾರ ಮಾಡ್ತೀವಿ, ವಿಡಿಯೋ ಮಾಡಿಬಿಡಿ ಅಷ್ಟೇ. ಒಂದೇ ಸೆಕೆಂಡ್.
ಅಲ್ಲಿ ಕೆಳಗೆ.
ಇಬ್ಬರು ಭೇಟಿಯಾಗಿ ಎಲ್ಲ ಒಂದು ರೌಂಡು ಭೇಟಿ ಆಯಿತು. ಸ್ವಾಮಿಗಳು ನಿಮ್ಮ ಆರೋಗ್ಯ ವಿಚಾರಿಸ್ತಾರೆ, ನಾವು ಗುತ್ತಲಾಚಾರ ಆರೋಗ್ಯ ವಿಚಾರಿಸಿದ್ವಿ. ಈಗ
ಆಯ್ತು, ವಿಚಾರಿಸ್ತೇನೆ.
ಒಂದೇ ಒಂದು ಈ ಉಭಯ ಮಠಗಳ ಈ ಸಮಸ್ಯೆ ದೇವರ ಅನುಗ್ರಹದಿಂದ ಪರಿಹಾರವಾಗಲಿ, ಎಲ್ಲರೂ ಸಂತೋಷವಾಗಿ ನಮ್ಮ ಹಿಂದೂ ಧರ್ಮ ನಮ್ಮ ಸಿದ್ಧಾಂತದ ಒಂದು ಏಳಿಗೆಗೆ ಪರಿಶ್ರಮಿಸೋಣ ಅಂತ ಇದು ಸಾರಾಂಶ.
ಹೇಳ್ತೀನಿ ಹೇಳ್ತೀನಿ.
ಆಯ್ತು,
ಹರೇ ನಮಃ. ಗಿರಿಯಾಚಾರ್ಯ, ಹೇಗಿದ್ದೀರಿ? ಆರೋಗ್ಯವಾಗಿದ್ದೀರಾ?
ಆರೋಗ್ಯವಾಗಿದ್ದೀನಿ ಸ್ವಾಮಿ, ತಾವು ಹೇಗಿದ್ದೀರಿ?
ನೀವು ನಿಮ್ಮ ಆರೋಗ್ಯ ಹೇಗಿದೆ? ಓಡಾಡ್ತೀರಲ್ಲ ಈಗ ಚೆನ್ನಾಗಿ?
ಕಾಲು ನೋವು ಒಂದೇ ಅವರಿಗೆ.
ನಿಮ್ಮ ನೀವೊಂದು ಪರ್ವಕಾಲ ಸ್ವಾಮಿ.
ನಿಮ್ಮ
ಮತ್ತೆ
ಅಲ್ಲಲ್ಲ, ಇದೊಂದು ಪರ್ವಕಾಲ ಅಂತ ಹೇಳ್ತಾ ಇದ್ದಾರೆ.
ಇಬ್ಬರು ಇಬ್ಬರು ಸ್ವಾಮಿಗಳು ಒಟ್ಟಿಗೆ ಇದ್ದೇವೆ. ಎಲ್ಲ ವಿಚಾರ ವಿನಿಮಯಗಳೆಲ್ಲ ನಡೀತಾ ಇದೆ. ಒಳ್ಳೆ ಒಂದು
ವಾತಾವರಣ ಏರ್ಪಡತ್ತೆ.
ಸಂತೋಷವಾದಂತಹ ಆರೋಗ್ಯಕರವಾದ ವಾತಾವರಣ ಆದಷ್ಟು ಬೇಗ ಬರಬೇಕು ಅಂತ.
ತಮ್ಮ ಆರೋಗ್ಯ ಎಲ್ಲ ಮತ್ತೆ ತಾವು ಸ್ವಾಮಿಗಳು ಎಲ್ಲರೂ ಮಂತ್ರಾಲಯಕ್ಕೆ ಬರಬೇಕು. ಮತ್ತೆ ನಮಗೆ ನಿಮ್ಮಲ್ಲಿ ತುಂಬಾ ಸಲಿಗೆ ನಿಮಗೆ ಗೊತ್ತೇ ಇದೆ. ಆಯ್ತು, ಖಂಡಿತ ಬರಬೇಕು. ಆಮೇಲೆ ಒಂದು ನಿಮಿಷ, ಒಂದೇ ನಿಮಿಷ. ಈಗ ಏನಿಲ್ಲ ಆಚಾರ್ಯ, ಈ ಸಮಸ್ಯೆ ಏನು ಇದೆ ಎರಡು ಮಠಗಳಲ್ಲಿ, ಇದು ದೇವರ ಅನುಗ್ರಹದಿಂದ ಇದು ಪರಿಹಾರ ಆಗಲಿ. ನಾವೆಲ್ಲರೂ ಕೂಡ ಸಂತೋಷದಿಂದ ಒಮ್ಮತದಿಂದ ಸಮಾಜಕ್ಕೆ, ನಮ್ಮ ಧರ್ಮಕ್ಕೆ, ನಮ್ಮ ಸಿದ್ಧಾಂತಕ್ಕೆ ನಾವೆಲ್ಲ ಸೇವೆ ಮಾಡೋಣ. ಖಂಡಿತ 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 ಖಂಡಿತ. ಆಯ್ತು, ನಾರಾಯಣ ನಾರಾಯಣ ನಾರಾಯಣ. ಸಿಕ್ಕರ ರಾಯರ ವಸ್ತ್ರ
ಬನ್ನಿ, ಅವ್ರು ಬರ್ರಿ.
ರಾಯರ ವಸ್ತ್ರ ಮಂತ್ರಾಕ್ಷರ ಇಲ್ಲೆಲ್ಲ ಇರ್ತಲ್ಲ, ಇದೆಯಲ್ಲ, ಮಂತ್ರಾಲಯಕ್ಕೆ ಬರಬೇಕು. ನಾವು ಖಂಡಿತವಾಗಿಯೂ ಅಭಿಮಾನದಿಂದ ಕರಿತೇವೆ.
ಪೂರ್ವಾಶ್ರಮದಲ್ಲಿ ನೀವೇ ಕರ್ಕೊಂಡು ಬಂದು
ಪೂರ್ವಾಶ್ರಮದಲ್ಲಿ ನಾವೇ ನಿಮ್ಮನ್ನ ಡ್ರೈವಿಂಗ್ನಲ್ಲಿ ಕರ್ಕೊಂಡೋಗಿ ಎಲ್ಲ ಸುತ್ತಾಡಿಸಿದ್ವಿ.
ಎರಡು ಸಲ, ಒಂದು ಸಲ
ಆಚಾರ ಆರಾಮಿದಾರ?
ಇವರು ಬಹಳ ಚೆನ್ನಾಗಿ ಪರಿಚಯ.
ಆಚಾರ ಆರಾಮಿದಾರ? ಗೊತ್ತಿಲ್ಲ ಆಚಾರ. ಗಿರಿಯಾಚಾರ್ಯರು ಬರಬೇಕಾಗಿತ್ತು, ಅವರು ಸ್ವಲ್ಪ ಕಾಲು ನೋವಿಂದ ಬರಲಿಲ್ಲ. ತಾವು ಒಪ್ಪಿದಲ್ಲಿ ಒಂದು ತಾವು ಸುಮ್ಮನೆ ಜಸ್ಟ್ ಆಗಿತ್ತು ಅಂತ ನಿಮ್ದು ಯಾವ್ದಾದ್ರು ನಂಬರ್ ಹೇಳ್ತೀವಿ, ನಿಮಗೆ ಫೋನಲ್ಲಿ
ಸ್ವಾಮಿಗಳ ಹತ್ರ ಮಾತಾಡಿ.
ಸುಮ್ಮನೆ ಸ್ಪೀಕರ್ ಇಡ್ತೀವಿ ಅಷ್ಟೇ, ಇನ್ನೇನಿಲ್ಲ. ಅವರು ಸಂತೋಷ ಪಡ್ತಾರೆ. ಗೊತ್ತಲ್ಲ ಆಚಾರ ನಾವು ಮಾಡ್ತೀವಿ, ವಿಡಿಯೋ ಮಾಡಿಬಿಡಿ ಅಷ್ಟೇ. ಒಂದೇ ಸೆಕೆಂಡ್.
ಅಲ್ಲಿ ಕೆಳಗಿರುವ.
ಇಬ್ಬರು ಭೇಟಿಯಾಗಿ ಎಲ್ಲ ಒಂದು ರೌಂಡು ಭೇಟಿ ಆಯಿತು. ಸ್ವಾಮಿಗಳು ನಿಮ್ಮ ಆರೋಗ್ಯ ವಿಚಾರಿಸ್ತಾರೆ, ನಾವು ಗುತ್ತಲಾಚಾರ ಆರೋಗ್ಯ ವಿಚಾರಿಸಿದ್ವಿ. ಈಗ
ಆಯ್ತು, ವಿಚಾರಿಸ್ತೇನೆ.
ಒಂದೇ ಒಂದು ಈ ಉಭಯ ಮಠಗಳ ಈ ಸಮಸ್ಯೆ ದೇವರ ಅನುಗ್ರಹದಿಂದ ಪರಿಹಾರವಾಗಲಿ, ಎಲ್ಲರೂ ಸಂತೋಷವಾಗಿ ನಮ್ಮ ಹಿಂದೂ ಧರ್ಮ, ನಮ್ಮ ಸಿದ್ಧಾಂತದ ಒಂದು ಏಳಿಗೆಗೆ ಪರಿಶ್ರಮಿಸೋಣ ಅಂತ ಇದು ಸಾರಾಂಶ.
ಹೇಳ್ತೀನಿ ಹೇಳ್ತೀನಿ.
ಆಯ್ತು,
ಹರೇನು ಹಾಗೆ ಗಿರಿಯಾಚಾರ್ಯ ಹೇಗಿದ್ದೀರಿ? ಆರೋಗ್ಯವಾಗಿದ್ದೀರಾ?
ಆರೋಗ್ಯವಾಗಿದ್ದೀನಿ ಸ್ವಾಮಿ, ತಾವು ಹೇಗಿದ್ದೀರಿ?
ನೀವು ನಿಮ್ಮ ಆರೋಗ್ಯ ಹೇಗಿದೆ? ಓಡಾಡ್ತೀರಲ್ಲ ಈಗ ಚೆನ್ನಾಗಿ?
ಕಾಲು ನೋವು ಒಂದೇ ಅವರಿಗೆ.
ನಿಮ್ಮ ನೀವೊಂದು ಪರ್ವಕಾಲ ಸ್ವಾಮಿ.
ನಿಮ್ಮ
ಮತ್ತೆ
ಅಲ್ಲಲ್ಲ, ಇದೊಂದು ಪರ್ವಕಾಲ ಅಂತ ಹೇಳ್ತಾ ಇದ್ದಾರೆ.
ಇಬ್ಬರು ಇಬ್ಬರು ಸ್ವಾಮಿಗಳು ಒಟ್ಟಿಗೆ ಇದ್ದೇವೆ. ಎಲ್ಲ ವಿಚಾರ ವಿನಿಮಯಗಳೆಲ್ಲ ನಡೀತಾ ಇದೆ. ಒಳ್ಳೆ ಒಂದು
ವಾತಾವರಣ ಏರ್ಪಡತ್ತೆ.
ಸಂತೋಷವಾದಂತಹ ಆರೋಗ್ಯಕರವಾದ ವಾತಾವರಣ ಆದಷ್ಟು ಬೇಗ ಬರಬೇಕು ಅಂತ.
ತಮ್ಮ ಆರೋಗ್ಯ ಎಲ್ಲ ಮತ್ತೆ ತಾವು ಸ್ವಾಮಿಗಳು ಎಲ್ಲರೂ ಮಂತ್ರಾಲಯಕ್ಕೆ ಬರಬೇಕು. ಮತ್ತೆ ನಮಗೆ ನಿಮ್ಮಲ್ಲಿ ತುಂಬಾ ಸಲಿಗೆ ನಿಮಗೆ ಗೊತ್ತೇ ಇದೆ. ಆಯ್ತು, ಖಂಡಿತ ಬರಬೇಕು. ಆಮೇಲೆ ಒಂದು ನಿಮಿಷ, ಒಂದೇ ಈಗ ಏನಿಲ್ಲ ಆಚಾರ್ಯ, ಈ ಸಮಸ್ಯೆ ಏನು ಇದೆ ಎರಡು ಮಠಗಳಲ್ಲಿ, ಇದು ದೇವರ ಅನುಗ್ರಹದಿಂದ ಇದು ಪರಿಹಾರ ಆಗಲಿ. ನಾವೆಲ್ಲರೂ ಕೂಡ ಸಂತೋಷದಿಂದ, ಒಮ್ಮತದಿಂದ ಸಮಾಜಕ್ಕೆ, ನಮ್ಮ ಧರ್ಮಕ್ಕೆ, ನಮ್ಮ ಸಿದ್ಧಾಂತಕ್ಕೆ ನಾವೆಲ್ಲ ಸೇವೆ ಮಾಡೋಣ. ಖಂಡಿತ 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 ಖಂಡಿತ. ಆಯ್ತು, ನಾರಾಯಣ ನಾರಾಯಣ ನಾರಾಯಣ. ಸಿಕ್ಕರಾ?